ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ದಕ್ಷಿಣ ಕನ್ನಡ ಉಪನಿರ್ದೇಶಕರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ ಮಂಗಳೂರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಪುತ್ತೂರು ಇವರ ಸಹಯೋಗದಲ್ಲಿ ರಾಮಕುಂಜ ಶ್ರೀ ರಾಮಕುಂಜೇಶ್ವರ ವಿದ್ಯಾವರ್ಧಕ ಸಭಾದ ಅಧೀನದಲ್ಲಿರುವಂತಹ ರಾಮಕುಂಜ ಶ್ರೀ ರಾಮಕುಂಜೇಶ್ವರ ಪದವಿ ಪೂರ್ವ ಕಾಲೇಜು ಮತ್ತು ಕನ್ನಡ ಮಾಧ್ಯಮ ಪ್ರೌಢಶಾಲೆಯ ಆಶ್ರಯದಲ್ಲಿ ಮೈಸೂರು ವಿಭಾಗ ಮಟ್ಟದ ಹದಿನಾಲ್ಕು ಮತ್ತು ಹದಿನೇಳರ ವಯೋಮಾನದ ಬಾಲಕರ ಮತ್ತು ಬಾಲಕಿಯರ ಕಬಡ್ಡಿ ಪಂದ್ಯಾಟ ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟರಂದು ಶ್ರೀ ರಾಮಕುಂಜೇಶ್ವರ ಪದವಿ ಪೂರ್ವ ಕಾಲೇಜು ಮತ್ತು ಕನ್ನಡ ಮಾಧ್ಯಮ ಪ್ರೌಢಶಾಲೆಯ ಕ್ರೀಡಾಂಗಣದಲ್ಲಿ ನಡೆಯಲಿದೆ ಎಂದು ಪ್ರಭಾರ ಕ್ಷೇತ್ರ ಶಿಕ್ಷಣಾಧಿಕಾರಿ ವಿಷ್ಣು ಪ್ರಸಾದ್ ಅವರು ತಿಳಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಕಬಡ್ಡಿ ಪಂದ್ಯಾಟದ ಉದ್ಘಾಟನಾ ಸಮಾರಂಭ ನಡೆಯಲಿದ್ದು, ಉಡುಪಿ ಪೇಜಾವರ ಮಠದ ಶ್ರೀ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದಂಗಳವರು ಆಶೀರ್ವಚನವನ್ನ ನೀಡಲಿದ್ದಾರೆ. ಕರ್ನಾಟಕ ವಿಧಾನಸಭಾ ಸಭಾಧ್ಯಕ್ಷರಾದ ಯುಟಿ ಖಾದರ್ ಫರೀದ ಉದ್ಘಾಟಿಸಲಿದ್ದು, ಸುಳ್ಯ ಶಾಸಕಿ ಭಾಗೀರಥಿ ಮುರುಳ್ಯ ಅಧ್ಯಕ್ಷತೆಯನ್ನ ವಹಿಸಲಿದ್ದಾರೆ. ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ ಧ್ವಜಾರೋಹಣ ನೆರವೇರಿಸಲಿದ್ದು, ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್, ಶಿಕ್ಷಣ ಸಚಿವ ಮಧು ಎಸ್ ಬಂಗಾರಪ್ಪ, ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಸಹಿತ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲಾ ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಜನಪ್ರತಿನಿಧಿಗಳು ಭಾಗವಹಿಸಲಿದ್ದಾರೆ. ಬಳಿಕ ಕಬಡ್ಡಿ ಪಂದ್ಯಾಟ ಆರಂಭಗೊಳ್ಳಲಿದೆ ಎಂದು ತಿಳಿಸಿದ್ದಾರೆ. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಶ್ರೀ ರಾಮಕುಂಜೇಶ್ವರ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ಮತ್ತು ರಾಜ್ಯ ಪ್ರಶಸ್ತಿ ಪುರಸ್ಕೃತ ಸತೀಶ್ ಭಟ್, ದೈಹಿಕ ಶಿಕ್ಷಣ ಪರಿವೀಕ್ಷಣಾಧಿಕಾರಿ ಚಕ್ರಪಾಣಿ ವಿ, ಆಯೋಜನಾ ಸಮಿತಿ ಸಂಚಾಲಕ ಕೇಶವ ಅಮಾಯ್, ಕಾರ್ಯಕ್ರಮದ ಸ್ವಾಗತ ಸಮಿತಿ ಸದಸ್ಯ ಪ್ರಮೋದ್ ಕುಮಾರ್ ಕೆ ಅವರು ಉಪಸ್ಥಿತರಿದ್ದರು.
ರಾಮಕುಂಜೇಶ್ವರ ಕನ್ನಡ ಮಾಧ್ಯಮ ಒಂದು ಶಾಲೆಯ ಆತಿಥ್ಯದಲ್ಲಿ ಈ ಒಂದು ಪಂದ್ಯಾಟವನ್ನು ನಾವು ನಡೆಸ್ತಾ ಇದ್ದೇವೆ. ಮುಖ್ಯವಾಗಿ ಇಲ್ಲಿ ನಮ್ಮ ಜಿಲ್ಲೆಯನ್ನು ಒಳಗೊಂಡು ಮೈಸೂರು ವಿಭಾಗ ಅಂತ ಹೇಳಿದರೆ ಎಂಟು ಜಿಲ್ಲೆಗಳು ಬರ್ತದೆ ನಮ್ಮ ಜಿಲ್ಲೆಯನ್ನು ಒಳಗೊಂಡು. ಇಲ್ಲಿ ಹದಿನಾಲ್ಕು ಮತ್ತು ಹದಿನೇಳರ ವಯೋಮಾನ ಅಂಥೇಳಿ ನಾವು ವಿಭಾಗ ಮಾಡಿದ್ದೇವೆ. ಅದು ಯಾವ ರೀತಿ ಅಂತೇಳಿದರೆ ಎಸ್ ಜಿ ಎಫ್ ಐ ನಿಯಮ, School Game Federation of India, ಅದರ ಎಲ್ಲ ನಿಯಮಗಳನ್ನು ನಾವು ಒಂದು ಫಾಲೋ ಅಪ್ ಮಾಡಿಕೊಂಡು ಈ ಒಂದು ಪಂದ್ಯಾಟವನ್ನು ನಡೆಸ್ತಾ ಇದ್ದೇವೆ. ಹದಿನಾಲ್ಕು ಮತ್ತು ಹದಿನೇಳರ ವಯೋಮಾನ. ಇಲ್ಲಿ ಪ್ರತಿಯೊಂದು ಜಿಲ್ಲೆಯಿಂದ ನಾಲ್ಕು ತಂಡಗಳು ಬರ್ತದೆ. ಅಂದರೆ ಹದಿನಾಲ್ಕು ವಯೋಮಾನದ ಬಾಲಕ ಮತ್ತು ಬಾಲಕಿಯರು ಮತ್ತು ಹದಿನೇಳರ ವಯೋಮಾನದ ಬಾಲಕ ಮತ್ತು ಬಾಲಕಿಯರು, ಒಂದು ಜಿಲ್ಲೆಯಿಂದ ನಾಲ್ಕು ತಂಡಗಳು ಬರ್ತದೆ. ಅಲ್ಲಿ ನಾವು ಎರಡು ದಿವಸ, ಈಗಾಗಲೇ ದಿನಾಂಕ ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟರಂದು ನಾವು ಆಯೋಜನೆ ಮಾಡುವಂಥ ದಿನಾಂಕವನ್ನು ನಿಗದಿಪಡಿಸಿದ್ದೇವೆ. ಇಲ್ಲಿ ಪ್ರಥಮ ಪಂದ್ಯಾಟಗಳು ಇಪ್ಪತ್ತೇಳನೇ ತಾರೀಕು ನಡೆಯಲಿಕ್ಕಿದೆ ಮತ್ತು ಉಪಾಂತ್ಯ ಪಂದ್ಯ ಸೆಮಿಫೈನಲ್ ಮತ್ತು ಫೈನಲ್ ಪಂದ್ಯವು ಇಪ್ಪತ್ತೆಂಟನೇ ತಾರೀಕು ನಾವು ನಡೆಸುವಂತ ಈಗಾಗಲೇ ಸಭೆ ನಡೆಸಿ ಅದರ ಒಂದು ಪೂರ್ವ ತಯಾರಿಯನ್ನು ಮಾಡಿದ್ದೇವೆ. ಮುಖ್ಯವಾಗಿ ಇಲ್ಲಿ ವಿಭಾಗ ಮಟ್ಟದಲ್ಲಿ ಭಾಗವಹಿಸುವಂಥ ಪ್ರತಿ ಜಿಲ್ಲೆಯಿಂದ ಬರುವಂಥ ಒಂದು ತಂಡಗಳು, ವಿಶೇಷವಾಗಿ ಈ ವರ್ಷ ನಮ್ಮ ಪುತ್ತೂರು ತಾಲೂಕಿನ ನಾಲ್ಕು ತಂಡಗಳ ಭಾಗವಹಿಸ್ತದೆ. ಯಾಕಂದರೆ ನಾವು ಮೂರು ವಿಭಾಗಗಳಲ್ಲಿ ಹದಿನೇಳು ಬಾಲಕ ಮತ್ತು ಬಾಲಕಿಯರು ಮತ್ತು ಹದಿನಾಲ್ಕರ ಬಾಲಕಿಯರ ವಿಭಾಗದಲ್ಲಿ ನಾವು ಪುತ್ತೂರೇ ಈ ಸರಿ ಭಾರಿ ಸಂತೋಷದ ವಿಷಯ, ಪುತ್ತೂರು ತಂಡ ನಮ್ಮ ಭಾಗವಹಿಸ್ತಾ ಇದೆ. ನಾವು ಜಿಲ್ಲೆಯಲ್ಲಿ ಚಾಂಪಿಯನ್ ಬಂದಿದ್ದೇವೆ.
ಹದಿನಾಲ್ಕರ ಬಾಲಕರ ವಿಭಾಗದಲ್ಲಿ ಸಹ ನಮ್ಮ ವಿವೇಕಾನಂದ ಹದಿನೈದು ಐದು ಜನ ಭಾಗವಹಿಸ್ತಾರೆ. ಹಾಗಾಗಿ ಎಲ್ಲ ನಾವು ಸಂತೋಷದ ವಿಚಾರ, ಎಲ್ಲ ವಿಭಾಗಗಳಲ್ಲಿ ನಮ್ಮ ಪುತ್ತೂರು ತಂಡ ಈ ಸಾರಿ ಭಾಗವಹಿಸ್ತದೆ. ಬಾಲಕಿಯರ ವಿಭಾಗದಲ್ಲಿ ನಮ್ಮ ಆತಿಥೇಯ ರಾಮಕುಂಜ ತಂಡವೇ ಭಾಗವಹಿಸ ಸಂಪೂರ್ಣವಾಗಿ ತಂಡ ಭಾಗವಹಿಸ್ತಾ ಇದೆ.
ಮೂರು ತಂಡ ಸಂಪೂರ್ಣ ಪುತ್ತೂರಿಗೆ.
ಸಂಪೂರ್ಣ ಪುತ್ತೂರಿಗೆ
ಒಂದು ತಂಡದಲ್ಲಿ ಪುತ್ತೂರು ಏಳು ಜನ ಇದ್ದಾರಾ?
ಪುತ್ತೂರು ಐದು ಜನ ಇದ್ದಾರೆ.
ಐದು ಜನ.
ಅಂದರೆ ನಾವು ರನ್ನರ್ಸ್ ಬಂದಿದ್ದೇವೆ, ಆ ರನ್ನರ್ಸಲ್ಲಿ ಐದು ಜನ ನಮ್ಮ ವಿವೇಕಾನಂದ ವಿದ್ಯಾರ್ಥಿಗಳಿದ್ದಾರೆ. ಹಾಗೆ ಅದೊಂದು ಭಾರಿ ಸಂತೋಷದ ವಿಷಯ. ಎಲ್ಲ ನಮ್ಮ ಕ್ರೀಡಾ ಪ್ರೇಮಿಗಳು ನಮಗೆ ಈ ನೆಲೆಯಲ್ಲಿ ಸಹಕಾರವನ್ನು ಕೊಡಬೇಕು. ಅದರೊಟ್ಟಿಗೆ ನಾವು ಈಗಾಗಲೇ ಸಮಿತಿ ಮತ್ತು ಸಭೆಗಳನ್ನು ಮಾಡಿ ಯಾವ ರೀತಿಯಲ್ಲಿ ಒಂದು ಉತ್ತಮವಾಗಿ ಒಂದು ಮಾದರಿಯಾಗುವಂಥ ಪಂದ್ಯವನ್ನು ಇಲ್ಲಿ ಮಾಡಬೇಕಂತೇಳಿ ನಾವು ಈಗಾಗಲೇ ಎಲ್ಲ ನಮ್ಮ ಸಮಿತಿಯವರೆಲ್ಲಿದ್ದಾರೆ. ನಮ್ಮ ಇಲಾಖೆಯ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ನಿರ್ ನಿರ್ದೇಶನದ ಮೇರೆಗೆ ಮತ್ತು ಉಪನಿರ್ದೇಶಕರ ಒಂದು ಒಂದು ಮಾರ್ಗದರ್ಶನದಲ್ಲಿ ನಾವು ಈಗಾಗಲೇ ಸಮಿತಿಯನ್ನು ಮಾಡಿದ್ದೇವೆ. ಅಲ್ಲಿ ಮೊದಲನೇ ದಿವಸ ನಾವೊಂದು ಮೆರವಣಿಗೆಯನ್ನು ಎಲ್ಲ ಒಂದು ಕ್ರೀಡಾಪಟುಗಳು ಮುಂಚಿನ ದಿವಸ ಇಪ್ಪತ್ತ ಆರನೇ ತಾರೀಕು ಅವರು ಒಂದು ರಿಪೋರ್ಟ್ ಮಾಡಿಕೊಳ್ತಾರೆ. ಅವರಿಗೆ ವಸತಿ ವ್ಯವಸ್ಥೆ, ಅತ್ಯುತ್ತಮವಾದ ವಸ ವಸತಿ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಮತ್ತು ಮರುದಿವಸ ಇಪ್ಪತ್ತೇಳನೇ ತಾರೀಕು ನಾವೊಂದು ರಾಮಕುಂಜೇಶ್ವರ ಏನು ರಾಜ್ಯ ಹೆದ್ದಾರಿ ಇದೆ, ಅಲ್ಲಿಂದ ಒಂದು ಮೆರವಣಿಗೆ ಮೂಲಕ ಅವರನ್ನು ಒಂದು ಗೌರವಿಸುವಂಥ ಕರ್ಕೊಂಡೋಗಿ ನಮ್ಮ ಆತಿಥ್ಯ ಕ್ರೀಡಾಂಗಣಕ್ಕೆ ಕರ್ಕೊಂಡು ಹೋಗುವಂಥ ವ್ಯವಸ್ಥೆಯನ್ನು ಸಹ ನಾವು ಮಾಡಿದ್ದೇವೆ. ಅದರೊಟ್ಟಿಗೆ ನಮ್ಮ ಜವಾಬ್ದಾರಿ ಈ ಒಂದು ಪಂದ್ಯಾಟದಲ್ಲಿ ಏನಂತ ಹೇಳಿದರೆ ಉತ್ತಮವಾದ ಒಂದು ವಸತಿ ವ್ಯವಸ್ಥೆ ಇರ್ಬೋದು, ಆತಿಥ್ಯ ಇರ್ಬೋದು, ಊಟೋಪಚಾರ ವ್ಯವಸ್ಥೆ, ಒಂದು ಮಾದರಿ ಪಂದ್ಯಾಟವನ್ನು ನಾವು ಮಾಡಬೇಕಂತೇಳಿ ಎಲ್ಲ ಒಂದು ನಿರ್ಣಯವನ್ನು ನಮ್ಮ ಆತಿಥ್ಯ ಸಂಸ್ಥೆಯ ಮುಖ್ಯಸ್ಥರೆಲ್ಲ ಸೇರಿಕೊಂಡು ನಾವು ಮಾಡುವಂಥ ಒಂದು ಸಭೆಯನ್ನೆಲ್ಲ ನಿರ್ಣಯವನ್ನು ಮಾಡಿಕೊಂಡಿದ್ದೇವೆ.
ನಾನು ಮಾತಾಡ್ತೀನಿ.
ಮತ್ತು ಇದರಲ್ಲಿ ವಿಜೇತರಾದಂಥ ತಂಡ ನಮ್ಮ ರಾಜ್ಯವನ್ನು ಪ್ರತಿನಿಧಿಸ್ತದೆ. ಈ ವಿಭಾಗ ಮಟ್ಟದಲ್ಲಿ ಯಾರೆಲ್ಲ ಚಾಂಪಿಯನ್ ವಿನ್ನರ್ಸ್ ಆಗ್ತಾರೋ ಅವರು ರಾಜ್ಯ ಮಟ್ಟಕ್ಕೆ ಹೌದು ಒಂದು ತಂಡವಾಗಿ ನಮ್ಮ ವಿಭಾಗ ಮಟ್ಟದಿಂದ, ಮೈಸೂರು ವಿಭಾಗ ಮಟ್ಟದಿಂದ ಅವರು ಆಯ್ಕೆ ಆಗ್ತಾರೆ.
ಇಲ್ಲ ಸರ್.
ಮ್ಯಾಟ ಮ್ಯಾಟಲ್ಲಿ.
ಹಾಂ, ನಾವು ಮತ್ತೆ ಸಂಪೂರ್ಣವಾಗಿ ಇಲ್ಲಿ ಮ್ಯಾಟ್ ಅಂಕಣವನ್ನು ನಾವು ಉಪಯೋಗಿಸ್ತಾ ಇದ್ದೇವೆ. ಮತ್ತು ನಾನಾಗಲೇ ಹೇಳಿದಾಗೆ ಎಸ್ ಜಿ ಎಫ್ ಐ ನಿಯಮ ಏನಿದೆಯೋ, ಈಗ ಪ್ರೋ ಕಬಡ್ಡಿಯಲ್ಲಿ ಬೇರೆ ಕೆಲವು ರೀತಿ ನಿಯಮಗಳಿದೆ, ಅದಲ್ಲ ನಮ್ಮ ಸ್ಕೂಲ್ ಗೇಮ್ ಫೆಡರೇಷನ್ ಆಫ್ ಅಲ್ಲಿ ಇಂಡಿಯಾದಲ್ಲಿ ಹೇಗಿದೆ ಅದೇ ರೀತಿಯ ಒಂದೆಲ್ಲ ನಿರ್ಣಯಗಳನ್ನು ನಾವು ಕೈಗೊಳ್ತೇವೆ. ಮತ್ತು ನಮ್ಮಲ್ಲಿ ನುರಿತ ರಾಷ್ಟ್ರೀಯ ಮಟ್ಟದ ತೀರ್ಪುಗಾರರು, ನಿರ್ಣಾಯಕರು ಈಗಾಗಲೇ ನಮ್ಮಲ್ಲಿ ಇದ್ದಾರೆ, ತಾಲೂಕಲ್ಲಿದ್ದಾರೆ, ಬೇರೆ ಜಿಲ್ಲೆಯಿಂದ ಬೇರೆ ತಾಲೂಕಿನಿಂದ ನಾವು ಅವರನ್ನು ಕರೆಸುವಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ ಈಗಾಗಲೇ.
ಅಂದರೆ ವಿಭಾಗದ ಒಳಗಿನವರೇ ಜಡ್ಜಸ್ ಆಗಿ ಬರ್ತಾರಾ?
ಅಲ್ಲ, ಬೇರೆ ಬ್ಯಾಂಗ್ಳೂರಿನ ಸೈಡಿಂದ ಬರ್ತಾರೆ, ತರಿಸ್ಕೊಳ್ತೇವೆ ನಾವು.
ಒಟ್ಟು ಎಷ್ಟು ಪ್ಲೇಯರ್ಸ್ ಬರ್ತಾರೆ ಟೋಟಲ್ ಎಂಟು ಜಿಲ್ಲೆಗಳಲ್ಲಿ?
ಒಟ್ಟೊಂದು ನಾನ್ನೂರೈವತ್ತು ನಾನ್ನೂರ ಎಂಬತ್ತು ಬರ್ತಾರೆ, ನಾನ್ನೂರೈವತ್ತುವರೆಗೆ. ಮತ್ತು ಪ್ಲಸ್ ಅಫಿಷಿಯಲ್ಸ್ ಬರ್ತಾರೆ, ಒಂದು ನೂರೈವತ್ತರಿಂದ ಇನ್ನೂರು ಅಫಿಷಿಯಲ್ಸ್ ಬರ್ತಾರೆ.
ಎಲ್ಲ ಇಪ್ಪತ್ತಾರಕ್ಕೆ ಬರ್ತಾರಾ?
ಅದರಲ್ಲಿ ಟೀಮ್ ಮ್ಯಾನೇಜರ್ಸ್, ಮೆಡಿಕಲ್ ಅಸಿಸ್ಟೆಂಟ್ಸ್ ಎಲ್ಲ ಬರ್ತಾರೆ ಅದರಲ್ಲಿ ಅಫಿಷಿಯಲ್ಸಲ್ಲಿ.
ಎಷ್ಟು, ಇನ್ನೂರಾ?
ಒಂದು ನೂರೈವತ್ತರಿಂದ ಇನ್ನೂರು ಜನ.
ಎಲ್ಲ ಇಪ್ಪತ್ತಾರನೇ ತಾರೀಕಿಗೆ ಬರ್ತಾರೆ.
ಹಾಂ, ಇಪ್ಪತ್ತೆರಡು ತಾರೀಕೆಲ್ಲ ರಿಪೋರ್ಟ್ ಆಗ್ತಾರೆ. ಯಾಕಂದರೆ ದೊಡ್ಡ ಮಟ್ಟದ ಪಂದ್ಯಾಟ ಕಾರಣ ಅವರು ಮುಂಚಿನ ದಿವಸ ರಿಪೋರ್ಟ್ ಮಾಡಬೇಕಂತ ನಮ್ಮ ಎಸ್ ಜಿ ಎಫ್ ನಿಯಮದಲ್ಲಿ ಇದೆ. ಹಾಗಾಗಿ
ಇವರಿಗೆಲ್ಲ ವಾಸ್ತವ್ಯಕ್ಕೆ ಹೇಗೆ ಮಾಡಿದಿರಿ ಸರ್ ಅಲ್ಲಿ ಹಳ್ಳಿ ಅಲ್ವಾ?
ವಾಸ್ತವಕ್ಕೆ ನಾವು ಹಾಸ್ಟೆಲ್ ವ್ಯವಸ್ಥೆ ಉಂಟು ರಾಮಕುಂಜದಲ್ಲಿ, ವಸತಿ ವ್ಯವಸ್ಥೆ.
ದೊಡ್ಡ ಸಂಸ್ಥೆ, ದೊಡ್ಡ ಸಂಸ್ಥೆ
ಸರ್, ಹಾಸ್ಟೆಲ್ ವ್ಯವಸ್ಥೆ ಹುಡುಗಿಯರಿಗೆ ಅಲ್ಲಿ ರಾಮಕುಂಜೇಶ್ವರ ಹಾಸ್ಟೆಲಲ್ಲಿ ವ್ಯವಸ್ಥೆ ಮಾಡಿದ್ದೇವೆ. ಅಲ್ಲಿ ಈಗಾಗಲೇ ಅಲ್ಲಿ ಹಾಸ್ಟೆಲಲ್ಲಿ ಐನೂರು ಮಕ್ಕಳಿದ್ದಾರೆ. ಅಷ್ಟು ಅಕೊಮಡೇಟ್ ಮಾಡುವಷ್ಟು ದೊಡ್ಡ ವ್ಯವಸ್ಥೆ ಇದೆ. ಹುಡುಗರಿಗೆ ಅಲ್ಲಿ ನಮ್ಮದು C B S C school ಇದೆ. ಆ ಸ್ಕೂಲ್ನಲ್ಲಿ ಹುಡುಗರಿಗೆ ವ್ಯವಸ್ಥೆ ಮಾಡಿದ್ದೇವೆ. ಪ್ರತಿ ಜಿಲ್ಲೆಗೆ ಒಂದೊಂದು ಕೊಠಡಿಯನ್ನು ಕೊಟ್ಟು ವ್ಯವಸ್ಥೆ ಮಾಡ್ತೇವೆ. ಊಟದ ವ್ಯವಸ್ಥೆಯನ್ನು ಅವರು ಹಿಂದಿನ ದಿವಸದಿಂದ ಮರು ದಿವಸದವರೆಗೆ ಎಲ್ಲ ವ್ಯವಸ್ಥೆ ಮಾಡಿದ್ದೇವೆ.
ಪತ್ರಿಕಾ ಮಾಧ್ಯಮದವರು ಎಲ್ಲ ನಮಗೆ ನಮ್ಮ ಇಲಾಖೆಗೆ ಈ ತನಕ ಎಲ್ಲ ಸಂಪೂರ್ಣ ಸಹಕಾರವನ್ನು ನೀಡಿದ್ದಾರೆ. ಒಂದು ದೊಡ್ಡ ಮಟ್ಟದ ಪಂದ್ಯಾಟ ಆಗುವ ಕಾರಣ ತಾವೆಲ್ಲ ನಮಗೆ ಇಲಾಖೆಗೆ ಮತ್ತು ಆತಿಥೇಯ ಸಂಸ್ಥೆಗೆ, ನಮ್ಮ ಪುತ್ತೂರು ತಾಲೂಕಿಗೆ ಒಂದು ಹೆಮ್ಮೆ ಅದು. ಹಾಗಾಗಿ ಎಲ್ಲರೂ ಸಹಕರಿಸಬೇಕಂತ ಈ ಸಂದರ್ಭದಲ್ಲಿ ನಾನು ವಿನಂತಿಸ್ತಾ ಇದ್ದೇನೆ. ತಾಲೂಕು ದೈಹಿಕ ಪರೀಕ್ಷಣಾಧಿಕಾರಿ.
ಈಗ ಸರ್ಕಾರ ಸ್ಥಳೀಯವಾಗಿ ಖರ್ಚು ಒಟ್ಟು ಖರ್ಚು
ಒಟ್ಟು ಈಗ ನಾವು ಸರ್ಕಾರದಿಂದ ನಮ್ಮ ಇಲಾಖೆ ವತಿಯಿಂದ ಬಹಳಷ್ಟು ಕಡಿಮೆ ಎಲ್ಲ ಕಡೆ. ಈಗ ನಾವು ವಲಯ ಮಟ್ಟ ಇರ್ಬೋದು, ತಾಲೂಕು ಮಟ್ಟ ಇರ್ಬೋದು, ಬಹಳಷ್ಟು ಕಡಿಮೆ, ನಾವು ಅದನ್ನು ಹೇಳಿಕೊಳ್ಳಿಕ್ಕಿಲ್ಲ. ಆದರೆ ಇದ್ದರು ಒಂದು ಇಪ್ಪತ್ತೈದು ಮೂವತ್ತು ಸಾವಿರದಷ್ಟು ಬರ್ತದೆ ಖರ್ಚು.
ಅಲ್ಲ, ಒಟ್ಟು ಅಲ್ಲ, ಖರ್ಚು ಒಟ್ಟು.
ನಾವು ಯಾವ ರೀತಿ ಮಾಡ್ತೀವಿ ಆ ರೀತಿಯಲ್ಲಿ, ಅಂದರೆ ನಮ್ಮ ಈಗ ಇತರ ಜಿಲ್ಲೆಗಳಿಗೆ ಹೋಲಿಸಿದಾಗ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಹೇಳಿದಾಗ ಸ್ವಲ್ಪ ಅವರು ಏನೋ ನಿರೀಕ್ಷೆ ಮಾಡ್ತಾರೆ, ಈ ಥರ ಇರ್ಬೋದು, ಒಳ್ಳೆ ರೀತಿಯಲ್ಲಿ ಇರ್ತಾರೆ, ಕೊಡ್ತಾರೆ ಅಂತೇಳಿ.
ಅದೇ ಅಲ್ಲ ಅಲ್ಲ ಈಗ ನಿಮ್ಮ ಪ್ಲಾನಿಂಗ್ ಇದೆ ಅಲ್ಲ, ಫುಡ್ ಒಳ್ಳೆ ಒಳ್ಳೆ ಫುಡ್ ಇರ್ತದೆ, ಅಕಾಮಿಡೇಷನ್
ನಾವು ಬೇರೆ ಕಡೆ ಹೋದಾಗ ಅದನ್ನು ನಿರೀಕ್ಷೆ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಒಳ್ಳೆ ರೀತಿಯ ಅವರಿಗೆ ವಸತಿ ವ್ಯವಸ್ಥೆ, ಊಟೋಪಚಾರ ಅಲ್ಲ ಸರ್. ಬಜೆಟ್ ಹೇಗೆ ಅಂತೇಳಿ ನಾವು ಆತಿಥೇಯ ಸಂಸ್ಥೆಗಳು ದೊಡ್ಡ ಮಟ್ಟದಲ್ಲಿ ಹಾಕಿದ್ದಾರೆ. ಎಲ್ಲ ನಮ್ಮ ಸಂಚಾಲಕರಿದ್ದಾರೆ, ಕೇಶವಮಯ್ಯ ಅವರಿದ್ದಾರೆ, ಪ್ರಮೋದ್ ಅವರಿದ್ದಾರೆ, ಮತ್ತು ಎಲ್ಲ ನಮ್ಮ ಇಲಾಖೆಯ ಒಂದು ಈ ನಿಯಮದ ಇದರೊಳಗೆ ಬರ್ತದೆ ಅದು. ಹಾಗಾಗಿ.
ವಿಭಾಗದ ಕಬಡ್ಡಿ ಪಂದ್ಯಾಟ ಅದನ್ನು ಈಗಾಗಲೇ ನಮ್ಮ ತಾಲೂಕು ಕ್ರೀಡಾಧಿಕಾರಿಯವರು ನಿಮಗೆ ವಿವರವಾಗಿ ತಿಳಿಸಿದ್ದಾರೆ. ಇದರೊಂದಿಗೆ ನಾವು ಒಟ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಎರಡು ದಿನದ ಸಂಪೂರ್ಣ ಕಾರ್ಯಕ್ರಮ. ಇಪ್ಪತ್ತೇಳನೇ ತಾರೀಕು ಒಂಬತ್ತು ಗಂಟೆಗೆ ನಾವು ಈಗಾಗಲೇ ಕ್ರೀಡಾಧಿಕಾರಿಗಳು ಹೇಳಿರುವಂತೆ ಒಂಬತ್ತು ಗಂಟೆಗೆ ಜಾನಪದ ತಂಡಗಳೊಂದಿಗೆ ವಿಶೇಷವಾದ ಜಾನಪದ ಶೈಲಿಯಲ್ಲಿ ನಾವು ಎಲ್ಲ ಕ್ರೀಡಾಪಟುಗಳನ್ನು ಮೆರವಣಿಗೆ ಮುಖಾಂತರ ವೇದಿಕೆಗೆ ಆಹ್ವಾನಿಸ್ತೇವೆ, ಕ್ರೀಡಾಂಗಣಕ್ಕೆ ಆಹ್ವಾನಿಸ್ತೇವೆ. ಹಾಗೆಯೇ ಕ್ರೀಡಾಕೂಟ ಮುಗಿದ ಬಳಿಕ ಸಂಜೆ ಐದು ಮೂವತ್ತರ ನಂತರ ವಿಶೇಷವಾಗಿ ಸಾಂಸ್ಕೃತಿಕ ಜಾಂಬೂರಿ ಖ್ಯಾತಿಯ, ಅಂತಾರಾಷ್ಟ್ರೀಯ ಸಾಂಸ್ಕೃತಿಕ ಜಾಂಬೂರಿ ಖ್ಯಾತಿಯ ಆಳ್ವಾಸ್ ಸಾಂಸ್ಕೃತಿಕ ವೈಭವ ನಡೀಲಿಕ್ಕಿದೆ. ಮೂರು ಗಂಟೆಗಳ ಕಾಲ ನಿರಂತರವಾಗಿ ಆಳ್ವಾಸಿನ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮ ಅದೇ ವೇದಿಕೆಯಲ್ಲಿ ನಡೀಲಿಕ್ಕಿದೆ. ಸುಮಾರು ಈ ಕಾರ್ಯಕ್ರಮದಲ್ಲಿ ಹತ್ತು ಸಾವಿರಕ್ಕೂ ಮಿಕ್ಕಿ ಜನರು ಸೇರುವಂಥ ನಿರೀಕ್ಷೆ ಕೂಡ ನಮಗಿದೆ. ಅದೇ ವೇದಿಕೆಯಲ್ಲಿ ಆ ದಿನ ನಮ್ಮ ಗುರುಗಳಾಗಿರುವಂತಹ, ಶಾಲೆಯ ಮುಖ್ಯ ಗುರುಗಳು ಆಗಿರುವಂತಹ ಶ್ರೀ ಸತೀಶ್ ಭಟ್ ಬಿಳಿನೆಲೆ ಇವರಿಗೆ ರಾಜ್ಯ ಮಟ್ಟದ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ಕೂಡ ಬಂದಿರ್ತದೆ. ಅದಕ್ಕಾಗಿ ನಾವು ಆ ದಿನ ಒಂದು ಗೌರವಾರ್ಪಣೆ ಸಮಾರೋಪವನ್ನು ಅವರ ಹಿರಿಯ ವಿದ್ಯಾರ್ಥಿಗಳಾದ ನಾವೆಲ್ಲರೂ ಸೇರಿ ಒಂದು ಸಂಘಟಿಸಿದ್ದೇವೆ ಒಂದು ಅದ್ಧೂರಿ ಕಾರ್ಯಕ್ರಮದಲ್ಲಿ. ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾಗಿ ಶಿವರಾಮ್ ಸಿ ಏನೇಕಲ್ಲು, ಹಾಗೆ ಅಭಿನಂದನಾ ಗ್ರಂಥ ಅಂತ ಬಿಡುಗಡೆ ಮಾಡಲಿಕ್ಕಿದ್ದೇವೆ. ಮಾನ್ಯ ಉಪನಿರ್ದೇಶಕರು D D P I Mangaluru ಇವರು ಶಶಿಧರ ಸರ್ ಈ ಗ್ರಂಥವನ್ನು ಕೂಡ ಬಿಡುಗಡೆ ಮಾಡಲಿಕ್ಕಿದ್ದಾರೆ. ಹಾಗೆ ವಿಶೇಷ ಅತಿಥಿಗಳನ್ನು ಆಹ್ವಾನಿಸಿದ್ದೇವೆ. ರಾಜೇಂದ್ರ ಕುಮಾರ್ ಕಾರ್ಕಳ ಇವರು ಅಭಿನಂದನಾ ಭಾಷಣ ಕೂಡ ಮಾಡಲಿಕ್ಕಿದ್ದಾರೆ. ಹಾಗೆ ಮರುದಿನ ಕೂಡ ಅಲ್ಲಿ ನಾವು ಕಬಡ್ಡಿ ಕ್ರೀಡಾಕೂಟ ಮುಗಿದ ಬಳಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಚುರುಮುರಿ, ಹಾಸ್ಯ, ನೃತ್ಯ, ಸಂಗೀತ ಇದು ಕೂಡ ಒಂದು ಒಟ್ಟಾರೆ ನಾಲ್ಕು ಗಂಟೆಗಳ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದರ ಒಟ್ಟಿಗೆ ನಾವು ಈ ವೇದಿಕೆ ಕ್ರೀಡಾಂಗಣದಲ್ಲಿ ಶೈಕ್ಷಣಿಕವಾಗಿ ವಿಶೇಷವಾಗಿ ಶೈಕ್ಷಣಿಕ ಮೇಳವನ್ನು ಕೂಡ, ಆಹಾರ ಮೇಳ, ವಾಣಿಜ್ಯ ಮೇಳ, ಹಾಗೆ ಒಟ್ಟು ಐದು ಮೇಳ ಮೇಳಗಳು ಇಲ್ಲಿ ನಾವು ಅರೇಂಜ್ ಮಾಡಿದ್ದೇವೆ. ಸ್ಟಾಲ್ಗಳನ್ನು, ಮಳಿಗೆಗಳನ್ನು ಕೂಡ ಹಾಕಿಕೊಂಡಿದ್ದೇವೆ. ಒಟ್ಟಾರೆಯಾಗಿ ನಮ್ಮ ಜಿಲ್ಲೆಯಲ್ಲಿ ಹಾಗೂ ನಮ್ಮ ಪುತ್ತೂರು ಕ್ಷೇತ್ರ ಶಿಕ್ಷಣಾಧಿಕಾರಿಯವರ ವ್ಯಾಪ್ತಿಯಲ್ಲಿ ಅತ್ಯಂತ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಒಟ್ಟು ಸುಮಾರು ಎರಡು ದಿನಗಳಲ್ಲಿ ಇಪ್ಪತ್ತೈದು ಸಾವಿರ ಜನರಿಗಿಂತಲೂ ಹೆಚ್ಚು ಸೇರುವಂಥ ನಿರೀಕ್ಷೆಯನ್ನು ಕೂಡ ನಾವು ಇಟ್ಕೊಂಡಿದ್ದೇವೆ.